ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಇವತ್ತಿನ ಎಪಿಸೋಡ್ ಹೇಗಿತ್ತು ಆ್ಯಂಡ್ ಪಂಚಾಯತಿ ಯಾವ ರೀತಿಯಲ್ಲಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ನನ್ನ ಅನಿಸಿಕೆ ಅಭಿಪ್ರಾಯನ ಈ ವಿಡಿಯೋದಲ್ಲಿ ಹಂಚ್ಕೊತೀನಿ. ಅದರಲ್ಲೂ ಮುಖ್ಯವಾಗಿ ನನಗೆ ಒಂದು ಸಿಕ್ಕಾಪಟ್ಟೆ ಬೇಜಾರಾಗಿರುವಂಥದ್ದು ಏನು ಅಂತಂದರೆ, ಸೊ ನನಗಲ್ಲ ಸುದೀಪ್ ಸರ್ಗೂ ಇದ್ರ ಬಗ್ಗೆ ಬೇಜಾರಿದೆ ಅಂತ ಅನ್ಕೊತೀನಿ. Because of ಅವ್ರು ಲಾಸ್ಟಲ್ಲಿ ಹನುಮಂತನ ಒಂದು ಏನದು ಮ್ಯಾಟ್ರ್ ಇತ್ತು. ಸೊ ಹನುಮಂತನಿಗೆ ಭವ್ಯ ಅವ್ರು ಹೊಡೆದಿರೋವಂಥದ್ದು. ಸೊ ಅಲ್ಲಿ ಸುದೀಪ್ ಸರ್ ಕೈಯಲ್ಲೂ ಕೂಡ ಇಲ್ಲ ಅಂತ ಇಲ್ಲಿ ಗೊತ್ತಾಗ್ತಿದೆ ಕ್ಲಿಯರಾಗಿ. ಸೊ ಅವರು ನೀಟಾಗಿ ಬಿಗ್ ಬಾಸ್ ಮೇಲೆ ಎತ್ತು ಹಾಕಿರೋ ರೀತಿಯಲ್ಲಿ ಕಾಣಿಸ್ತಾ ಇತ್ತು ನನಗೆ. ಅದ್ರ ಬಗ್ಗೆ ಖಂಡಿತವಾಗ್ಲೂ ಮಾತಾಡ್ತೀನಿ, ಯಾಕಂತಂದರೆ ಅದ್ರ ಬಗ್ಗೆ ಸಿಕ್ಕಾಪಟ್ಟೆ ವಿಷಯ ಇದೆ ಮಾತಾಡಲಿಕ್ಕೋಸ್ಕರ. Because of ಇಲ್ಲಿ ಅನ್ಯಾಯ ಅಂತೂ ಆಗಿದೆ, ಸೊ ಅದು ನ್ಯಾಯ ಸಿಗಲಿಲ್ಲ ಸೊ ಹನುಮಂತನಿಗೆ. ಆ್ಯಂಡ್ ಅದ್ರ ಬಗ್ಗೆ ಮಾತಾಡ್ತೀನಿ, ಯಾಕಂತಂದರೆ ಮಾತಾಡಿದ್ರೆ ಮಾತ್ರ ಇಲ್ಲಿ ರೂಲ್ಸ್ಗಳು ಅಥವಾ ನಮ್ಮ ದೇಶದಲ್ಲಿ ಹೆಂಗೆ ಅಂತಂದರೆ, ಸೊ ಅವ್ನು ಯಾರು ಮಾತಾಡ್ತಾನೆ ಅವನಿಗೆ ನ್ಯಾಯ ಸಿಗುತ್ತೆ, ಯಾರು ಸೈಲೆಂಟ್ ಆಗಿರ್ತಾನೆ, ಯಾರು ಅಮಾಯಕರು ಇರ್ತಾರೆ, ಯಾರು ಬಡವರು ಇರ್ತಾರೆ, ಸೊ ಯಾರು ಒಂದು ಈ ದೊಡ್ಡವರ ಒಂದು ದೌಲತ್ತಿಗೆ ತುಳಿತಕ್ಕೆ ಒಳಗಾಗಿರ್ತಾರೆ, ಸೊ ಅವ್ರಿಗೆ ನ್ಯಾಯ ನಮ್ಮ ದೇಶದಲ್ಲಿ ಸತ್ರು ಸಿಗೋದಿಲ್ಲ. ಓಕೆ, ಅದ್ರ ಬಗ್ಗೆ ಮಾತಾಡ್ತೀನಿ ನಾನು. ಓಕೆ, ಸೊ ಇವತ್ತಿನ ಎಪಿಸೋಡು ನಾನು ಜಾಸ್ತಿ ಫಾರ್ಮೆಟಲ್ಲಿ ಮಾತಾಡ್ಕೊಂಡು ಹೋಗಲ್ಲ, ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಕೂಡ ಕೆಲವು ವಿಷಯಗಳ ಬಗ್ಗೆ ಮಾತ್ರ ಮಾತಾಡ್ತೀನಿ. ಸೊ ಇಲ್ಲಿ ಬಂದ ತಕ್ಷಣವೇ ಸುದೀಪ್ ಸರ್ ಬಂದಿದ್ದ ತಕ್ಷಣವೇ ಸೊ ಅಲ್ಲಿ ಯಾರು ನಮ್ಮ ಹನುಮಂತನಿಗೆ ಅಪ್ರಿಷಿಯೇಟ್ ಮಾಡ್ತಾರೆ. ಅವ್ನು ಆಡಿರುವಂಥ ಟಾಸ್ಕ್ ರೀತಿ ಆದರೂ ಆಗಿರ್ಬೋದು, ಮನೆ ಒಳಗಡೆ ನಡ್ಕೊಂಡಂಥ ರೀತಿ ಆದರೂ ಆಗಿರ್ಬೋದು, ಸೊ ಅವ್ನಿಗೆ ಮಾಡಿರುವಂಥ ಟಾರ್ಗೆಟ್ನೆಲ್ಲ ಏನು ಮೆಟ್ಟಿ ಆ ಒಂದು ಸ್ಥಾನಕ್ಕೆ ಬರ್ತಾನಲ್ಲ, ಸೊ ಅದ್ರ ಬಗ್ಗೆ ಅಲ್ಲಿ ಸುದೀಪ್ ಸರ್ ಚಪ್ಪಾಳೆ ಕೂಡ ತಟ್ಟಿ ಒಂದು ರೀತಿಯಲ್ಲಿ ಅಪ್ರಿಷಿಯೇಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಅವನು ಯಾವ ರೀತಿಯಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಆಡ್ತಿದ್ದಾನೆ, ಸೊ ಅದ್ರ ಬಗ್ಗೆ ಕೂಡ ಅಲ್ಲಿ ಸುದೀಪ್ ಸರ್ ಅಪ್ರಿಷಿಯೇಟ್ ಮಾಡ್ತಾರೆ. ಆ್ಯಂಡ್ ಅಲ್ಲಿ ಸ್ಪರ್ಧಿಗಳಿಗೆ ಕೂಡ ಹೇಳುವಂಥದ್ದು, ನೀವೆಲ್ಲ ಇಷ್ಟೊಂದೆಲ್ಲ ಗೋಳಾಡ್ತಿದ್ದೀರಾ, ಸ್ಟ್ರಾಟಜಿ ಮಾಡ್ತೀರ, ಎಲ್ಲ ಮಾಡ್ತಿದ್ದೀರಾ, ಬಟ್ ಅವನು ಹಾನೆಸ್ಟ್ ಆಗಿದ್ದಾನೆ, ಕಾಮ್ನೆಸ್ ಆಗಿದ್ದಾನೆ, ಆ ರೀತಿಯಲ್ಲಿ ಆಡ್ತಿರೋದ್ರಿಂದನೇ ಅವನು ಆ ಒಂದು ಪ್ಲೇಸಲ್ಲಿರೋದು ಅಂತ ಹೇಳ್ತಾರೆ. ಬಟ್ ಅವನ ಬಗ್ಗೆ ಸುಮಾರು ಜನ ಸುಮಾರು ರೀತಿಯಲ್ಲಿ ಹೇಳ್ತಾರೆ. ಈ ರಜತ್, ಭವ್ಯ ಇವರೆಲ್ಲ ಅಂತೂ ಒಂದು ರೀತಿಯಲ್ಲಿ ಅವನು ಕ್ರಿಮಿನಲ್ ಆಗಿ ಆಡ್ತಿದ್ದಾನೆ, ಹಾಗೆ ಆಡ್ತಿದ್ದಾನೆ, ಹೀಗೆ ಆಡ್ತಿದ್ದಾನೆ, ಇದ್ರ ಬಗ್ಗೆ ಎಲ್ಲ ಮಾತಾಡ್ತಾರೆ. ಬಟ್ ಅವನಂತೂ ಹಾನೆಸ್ಟಾಗಿ ಕಾಮ್ನೆಸ್ ಆಗಿದ್ದಾನೆ, ಹೆಂಗಿರಬೇಕು ಹಂಗಿದ್ದಾನೆ ಅವನು. ಓಕೆ, ಎಷ್ಟು ದಿನ ಆಯ್ತು ಆಲ್ರೆಡಿ ಬಂದು ಅವನು, ಆಲ್ಮೋಸ್ಟ್ ಇವ್ರು 3 ವಾರ ಹಿಂದೆ ಬೇಗ ಲೇಟಾಗಿ ಬಂದಿದ್ದಾನೆ ಅಷ್ಟೇ. ಆದರೂ ಕೂಡ ಇನ್ನೂ ಅವನು ಒರಿಜಿನಾಲಿಟಿಯನ್ನು ಬಿಟ್ಕೊಟ್ಟಿಲ್ಲ ಅವನು. ಓಕೆ, ಆ ಒಂದು ನಯ ವಿನಯ ಇರಬೇಕು ಹೊರತು ದುರಾಂಕಾರಗಳಿರಬಾರ್ದು. ಇದ್ರ ಜೊತೆಗೆ ಅಲ್ಲಿ ಒಂದು VT play ಮಾಡ್ತಾರೆ. ಸೊ ಅದು ಯಾರ್ದು ಅಂತಂದರೆ ಖಳನಾಯಕ ರಜತ್ ಅವ್ರದ್ದು. ಸೊ ಅಲ್ಲಿ ಅಂದರೆ ಒಂದು ಚಟುವಟಿಕೆ ನಡೀತಿರುತ್ತೆ. ಅಲ್ಲಿ ಹನುಮಂತನಿಗೆ ಕೊಟ್ಟಿರುವಂಥ ರೀಸನ್ನು ಅಂದರೆ ಅದು ಹುಷಾರು ಬುದ್ಧಿಯ ಬಿಡು, ನಾಮಿನೇಟು ಜೊತೆಗಿದ್ದವರಿಗೆ ನಾಮಿನೇಟ್ ಮಾಡಬೇಡ, ಸೊ ಗೆಳೆತನನ ಒಂದು ರೀತಿಯಲ್ಲಿ ಏನೋ ಮಾಡಬೇಡ ಅಂತ ಏನೋ ಮಾತು ಹೇಳ್ತಾನೆ. ಅದ್ರ ಬಗ್ಗೆ ಆಲ್ರೆಡಿ ನಾನು ಅದು ಫಸ್ಟ್ ಡೇ ಒಂದು ಪ್ರೋಮೋ ಅಲ್ಲ ಎಪಿಸೋಡ್ ರಿವ್ಯೂವಲ್ಲಿ ಹೇಳಿದ್ದೆ ನಾನು. ಅವ್ನು ಕೊಟ್ಟಂಥ ರೀಸನ್ನು ನಾನ್ ಸೆನ್ಸ್ ರೀಸನ್ ಅಂತ ಹೇಳ್ಬಿಟ್ಟು ಅದನ್ನು ಹಾಕಿರ್ತೀನಿ, ಬೇಕಾದರೆ ಸ್ವಲ್ಪ ಕೇಳಿಸ್ಕೊಳ್ಳಿ ನೀವು.
ಇವ್ರು ಹೇಳ್ತಾರೆ ಹನುಮಂತನಿಗೆ ಕೊಟ್ಟಂತ ರೀಸನ್ ಏನಂತಂದ್ರೆ ಇವರು ಅನರ್ಹರು, ಫಸ್ಟಿಗೆ ತಗೊಂಡೋದ್ರೆ ಹನುಮಂತನಿಗೆ. ಸೊ ಇಲ್ಲಿ ಕ್ಲಿಯರ್ ಆಗಿ ಗೊತ್ತಾಗ್ತಿದೆ. ಸೊ ರಜತ್ ಅವರು ಹನುಮಂತನ ಟಾರ್ಗೆಟ್ ಮಾಡ್ತಿದ್ದಾರೆ because of ಅಲ್ಲಿ ಹೊರಗಡೆ ನೋಡ್ಕೊಂಡು ಹೋಗಿದ್ದಾರೆ, ಯಾವ ಮಟ್ಟಕ್ಕೆ ಒಂದು ಸೌಂಡ್ ಇದೆ, ಯಾವ ಮಟ್ಟಕ್ಕೆ ಅವನ ಅಭಿಮಾನಿಗಳಿದ್ದಾರೆ, ಯಾವ ಮಟ್ಟಕ್ಕೆ ಅವನಿಗೆ ಸಪೋರ್ಟ್ ಸಿಗ್ತದೆ ಹೊರಗಡೆ ಅಂತ. ಸೊ ಅದಕ್ಕೋಸ್ಕರ ಇಲ್ಲಿ ರೀಸನ್ ಕೊಡ್ತಾರೆ ಅಂದ್ರೆ ಹಾಡಿನ ಮೂಲಕನೇ ಕೊಡ್ತಾರೆ. ನಿಮಗೆ ರೀಸನ್ ಹಾಡಿನ ಮೂಲಕನೇ ಕೊಡಲಿ, ಆದರೆ ಪ್ರಾಪರ್ ರೀಸನ್ ಇರಬೇಕಲ್ಲ. ಈ ಕೊಟ್ಟಂತ ರೀಸನ್ ಹನುಮಂತನಿಗೆ ಏನು ಅಂತಂದ್ರೆ ಹುಷಾರು ಬುದ್ಧಿ ಸುಟ್ಟು ಹಾಕು, ಸ್ನೇಹಕ್ಕೆ ಬೆಲೆ ಕೊಡುವಂತೆ, ಅಂದರೆ ಧನರಾಜಿಗೆ ಇಟ್ಕೊಂಡೇ ಹೇಳ್ತಿರುವಂಥದ್ದು ಇಲ್ಲಿ. ಆ್ಯಂಡ್ ಇದಾದ್ಮೇಲೆ ಇನ್ನೊಂದು ಹೇಳ್ತಾನೆ, ಜೊತೆಗೆ ಇದ್ದವರಿಗೆ ನಾಮಿನೇಟ್ ಮಾಡಬೇಡ ಅಂತೆ. ಆ್ಯಂಡ್ ಇಲ್ಲಿ ಇವ್ನು ಹೇಳುವಂಥದ್ದು ಇಂಡಿವಿಜುವಲ್ ಆಡಬೇಕು ಅಂತ ಹೇಳ್ತಾನೆ. ಸೊ ಅಂದರೆ ಸ್ವಾರ್ಥಕ್ಕೋಸ್ಕರ ಆಡೋ ರೀತಿಯಲ್ಲಿ ಆಡಬೇಕು ಅಂತ ಹೇಳ್ತಾನೆ. ಆ್ಯಂಡ್ ಇಲ್ಲಿ ಹೇಳ್ತಾನೆ ಹುಷಾರು ಬುದ್ಧಿ ಸುಟ್ಟು ಹಾಕಿ ಸ್ನೇಹಕ್ಕೆ ಬೆಲೆ ಕೊಡು ಅಂತ ಹೇಳ್ತಾನೆ. ಯಾವ ರೀತಿಯಲ್ಲಿ ಬೆಲೆ ಕೊಡಬೇಕು? ಅವನಿಗೆ ಕಷ್ಟ ಅಂತ ಬಂದಾಗ ಕಷ್ಟಕ್ಕೆ ನಿಂತಿದ್ದಾನೆ, ಏನು ಮಾತು ಅಂತ ಬಂದಾಗ ಮಾತಾಡಿದ್ದಾನೆ, ಎಲ್ಲಿ ಆಡಬೇಕು ಆ ಒಂದು ಆಟದ ಒಂದು ಆ ಬೌಂಡ್ರಿಯಿಂದ ಆಚೆ ಆಡಬೇಕು ಅದನ್ನು ಆಡಿದ್ದಾನೆ. ಬಟ್ ಆಟ ಅಂತ ಬಂದಾಗ ಅವ್ನು ನಾಮಿನೇಟ್ ಮಾಡಲೇಬೇಕಾಗುತ್ತೆ.
ಇವಾಗ ಇನ್ ಕೇಸ್ ಅವನೇನಾದ್ರೂ ನಾಮಿನೇಟ್ ಮಾಡಿಲ್ಲ, ಸೊ ಧನರಾಜನ್ ಪರವಾಗಿ ನಿಂತ್ಕೊಂಡು ಆಡೋದಂತಂದ್ರೆ ಓ ಇಬ್ಬರು ಒಂದು ರೀತಿಯಲ್ಲಿ ಫಿಕ್ಸಿಂಗ್ ಮಾಡ್ಕೊಂಡಿದ್ದಾರೆ, ಸೊ ಫ್ರೆಂಡ್ಶಿಪ್ಪಲ್ಲಿ ಇವರು ನಾಮಿನೇಟ್ ಮಾಡ್ತಾ ಇಲ್ಲ ಅನ್ನೋ ಒಂದು ಮಾತು ಬಂದೇ ಬರುತ್ತೆ. ಸೊ ಇಲ್ಲಿ ಇಂಡಿವಿಜುವಲ್ ಬಗ್ಗೆ ಮಾತಾಡುವಂಥ ರಜತ್ ಸೊ ಎಲ್ಲೋ ಹನುಮಂತನ ಬೇಕು ಅಂತಾನೆ ಟಾರ್ಗೆಟ್ ಮಾಡಿದ್ರು ಅಂತ ನನಗನ್ಸುತ್ತೆ. ಸೊ
ಸೊ ಕೇಳಿಸ್ಕೊಂಡ್ರಿ ಅಂತ ಅನ್ಕೊಂತೀನಿ. ನಾನು ಅವತ್ತೇ ಹೇಳಿದ್ದೆ ಅದು ರೀಸನ್ ಒಂಥರ ತುಕಾಲಿ ರೀಸನ್ ಅಂತ ಹೇಳ್ಬಿಟ್ಟು. ಸೊ ಅದ್ರ ಬಗ್ಗೆ ಕೂಡ ಒಂದು ಸ್ವಲ್ಪ ಚರ್ಚೆ ಸೊ ಅದಾದಮೇಲೆ ಇಲ್ಲಿ ರಜತ್ ಉಸ್ತುವಾರಿ ಬಗ್ಗೆ ನಡೆಯುತ್ತೆ. ಅಲ್ಲಿ ಡೈರೆಕ್ಟಾಗಿ ವೀಟಿನೇ ಹಾಕ್ತಾರೆ. ಇವರು ಒಪ್ಕೊಳ್ಳಲ್ಲ ಅಂತ ಗೊತ್ತು ಅವರಿಗೆ, ಸುದೀಪ್ ಸರ್ಗೆ, ಅದಕ್ಕೋಸ್ಕರನೇ ಅಲ್ಲಿ ವೀಟಿನೇ ಹಾಕ್ತಾರೆ. ಸೊ ಅಲ್ಲಿ ನೀರಿನ ಒಂದು ಬಲೂನ್ ಟಾಸ್ಕು. ಸೊ ಅಲ್ಲಿ ಯಾರು ಹನುಮಂತ ಆ್ಯಂಡ್ ತ್ರಿವಿಕ್ರಮ್ ಕೈಯಿಂದ ಹೊಡೆದಿರುವಂಥದ್ದಕ್ಕೆ ಫೌಲ್ ಕೊಡಲಿಲ್ಲ, ಚೈತ್ರ ಒಂದು ಸ್ವಲ್ಪ ಕೈ ಟಚ್ ಮಾಡೋದಕ್ಕೆ ಬಾಲ್ಗೆ ಫೌಲ್ ಕೊಡ್ತಾಯಿದ್ರು. ಸೊ ಈ ರೀತಿಯ ಒಂದು ಇದು ಒಂದು. ಆಮೇಲೆ ಇನ್ನೊಂದು ಹಾಕ್ತಾರೆ ಶಾರ್ಟಲ್ಲಿ, ಭವ್ಯ ಅವರು ಬಕೆಟ್ನ ಕೆಳಗಡೆಯಿಂದ ಕೈಯಿಂದ ಸರಿಸಿರುವಂಥದ್ದು, ಹುಷಾರಾಗೆ ಸರಿಸಿರುವಂಥದ್ದು, ಅದು ಮಿಸ್ ಆಗಿರೋದಲ್ಲ, ಕೈಯಿಂದ ಅಡ್ಜಸ್ಟ್ ಮಾಡಿರುವಂಥದ್ದು. ಸೊ ಆ ಒಂದು ಪ್ರೋಮೋಗಳೆಲ್ಲ ಹಾಕ್ತಾರೆ ಅಲ್ಲಿ. ಅದಾದಮೇಲೆ ಅಲ್ಲಿ ಕ್ವಶನ್ ಮಾಡಿದಾಗ ಅವ್ನು ಹೇಳುವಂಥದ್ದು, ಸೊ ನಾನು ನೋಡಿಲ್ಲ ಸರ್, ಹಾಗೆ ಸರ್ ಹೀಗೆ ಸರ್ ಅಂತಾನೆ. ಬಟ್ ಅಲ್ಲಿ ಕೆಲವು ಟೈಮಲ್ಲಿ ಅಲ್ಲಿ ಚೈತ್ರ ಅವ್ರು ನಗ್ತಿರ್ತಾರೆ, ಅವ್ರಿಗೇನೋ ಒಂದು ರೀತಿಯಲ್ಲಿ ಗುರಾಯಿಸುವಂಥದ್ದು, ಏನು ನಗ್ತಿದ್ಯಾ ಹಾಗೆ ಹಿಂಗೆ ಅಂತೆಲ್ಲ ಜೋರು ಮಾಡ್ತಾನೆ, ಆವಾಜ್ ಹಾಕ್ತಾನೆ. ಅದಕ್ಕೆ ಸುದೀಪ್ ಸರ್ ಮುಂದೆನೆ, ಸುದೀಪ್ ಸರ್ ಅಲ್ಲಿ ಏನೂ ಮಾತಾಡಲ್ಲ. ಅದ್ರ ಜೊತೆಗೆ ಇನ್ನೊಂದು ವಿಡಿಯೋ ಪ್ಲೇ ಮಾಡಿಸ್ತಾರೆ ವೀಟಿನ. ಸೊ ಅದರಲ್ಲೂ ಕೂಡ ಅಷ್ಟೇ. ಸೊ ಭವ್ಯ ಅವರು ಎರಡೂ ಕೈ ಹಿಡ್ಕೊಂಡಿರುವಂಥ ಒಂದು ಏನದು ಜಾರ್ ಹಿಡ್ಕೊಂಡಿರುವಂಥದ್ದಾದ್ರೂ ಆಗಿರ್ಬೋದು, ಅಥವಾ ಆ ಚೀಲಗಳು ಇದಕ್ಕೆ ತಟ್ಟಿರುವಂಥದ್ದಾಗಿರ್ಬೋದು, ಗೂಟಕ್ಕೆ, ಎಲ್ಲ ವಿಡಿಯೋಗಳು ಕೂಡ ಪ್ಲೇ ಮಾಡ್ತಾರೆ. ಆದರೂ ಕೂಡ ಅವನು ಗೊತ್ತಲ್ಲ ಬಂಡುವಾದ, ಸುಮ್ಮನೆ ನಾನು ತಪ್ಪೇ ಮಾಡಿಲ್ಲ, ಅವ್ರು ತಪ್ಪು ಮಾಡಿದ್ದಾರೆ, ಇವ್ರು ತಪ್ಪು ಮಾಡಿದ್ದಾರೆ ಅಂತೆಲ್ಲ ಸುಮ್ಮನೆ ಒಂದು ವಾದ ಮಾಡ್ತಿರ್ತಾನೆ. ಸೊ ಅಲ್ಲಿ ಗೊತ್ತಾಗುತ್ತಲ್ಲ ಕ್ಲಿಯರಾಗಿ, ಅವ್ನು ಗೊತ್ತಲ್ಲ ದುರಹಂಕಾರದ ಬುದ್ಧಿ. ಆಮೇಲೆ ತಾನು ಏನೇ ತಪ್ಪು ಮಾಡಿದ್ರು ಕೂಡ ಸೊ ಅದನ್ನು ಬೇರೆಯವ್ರ ಮೇಲೆ ಎತ್ತಾಕುವಂಥದ್ದು. ಸೊ ಅವ್ರು ನನಗೆ ಡಿಸಿಷನ್ ತೊಗೊಳಿಕ್ಕೆ ಬಿಡಲಿಲ್ಲ, ಅಥವಾ ಅವ್ರು ಮಾಡಿರುವಂಥ ತಪ್ಪು ಅವ್ರಿಗೆ ಗೊತ್ತಾಗಲ್ಲ, ಸೊ ನನ್ನ ತಪ್ಪು ಬಗ್ಗೆ ಮಾತಾಡ್ತಾರೆ ಅಂತ. ಸೊ ತನ್ನ ತಪ್ಪು ಬಗ್ಗೆ ಮಾತಾಡಲ್ಲ ಅವನು, ಅವರು ತಪ್ಪು ಮಾಡಿದ್ದಾರೆ, ಸೊ ಅವರು ನನ್ನ ಹೆಂಗೆ ಅಂತಂದರೆ ನಿಜವಾಗ್ಲೂ ಇಂಥ ವರ್ಸ್ಟ್ ಕಂಟೆಸ್ಟೆಂಟ್ ನೋಡಿಲ್ಲ ಗುರು. ಮೀಸೆ ಅಂದರೆ ಮಣ್ಣಲ್ಲಿ ಬಿದ್ದರೂ ಮೀಸೆ ಮಣ್ಣಾಗಿಲ್ಲ ಅಂತನಲ್ಲ, ಅದೇನೋ ಗಾದೆ ಇದೆಯಲ್ಲ, ಆ ರೀತಿ ಕ್ಯಾರೆಕ್ಟರ್ ಒಂದು. ನಾನು ತಪ್ಪು ಮಾಡಿದ ಬಗ್ಗೆ ಗೊತ್ತು ಅವನಿಗೆ, ಮ್ಯಾಟ್ರ್ ಅಲ್ಲ ಅವನಿಗೆ, ಬೇರೆಯವ್ರು ತಪ್ಪು ಮಾಡಿದ ಮಾತ್ರ ಎತ್ತಿ ಎತ್ತಿ ತೋರಿಸ್ತಾನೆ. ದೊಡ್ಡ ಲ್ಯಾಡರ್ ಹಾಕೊಂಡ್ಬಿಟ್ಟು ಎದ್ದು ಬೇಕಾದ್ರೆ ಹೇಳ್ತಾನೆ, ತಾನು ತಪ್ಪು ಮಾಡಿದ ಮಾತ್ರ ಒಪ್ಕೊಳ್ಳಲ್ಲ ಇವನು ಅಂತ ಕಿತ್ತೋಗಿರೋ ಕ್ಯಾರೆಕ್ಟರ್ ಒಂದು. ಇವನು ಹೋಗಿಬಿಟ್ಟು ವಿನ್ನರ್ ಅಂತೆ ಇವನು. ಇದಾದಮೇಲೆ ಅಲ್ಲಿ ಬ್ರೇಕ್ ಬಿಡ್ತಾರೆ. ಸೊ ಬ್ರೇಕ್ ಬಿಟ್ಟಾದಮೇಲೆ ಅಲ್ಲಿ ಕಂಟೆಸ್ಟೆಂಟ್ಗಳೆಲ್ಲ ಸುಮ್ಮನೆ ಕಿರ್ಚಾಡ್ಕೊಂಡು ಆವಾಜ್ ಹಾಕ್ಕೊಂಡು, ಇವತ್ತು ಎಲ್ಲರೂ ಮಾತಾಡ್ತಾರೆ, ಅವತ್ತು ಯಾಕೆ ಮಾತಾಡಿಲ್ಲ, ಹಾಗೆ ಹೀಗೆ ಲಂಗು ಲಸಕು ಎಲ್ಲ ಮಾತಾಡ್ತಾನೆ. ಅವತ್ತು ಹೇಳಿದ್ದಕ್ಕೋಸ್ಕರನೇ ತಾನೇ ಮಂಜು ಹೇಳ್ದ, ಯಾರು ಚೈತ್ರ ಹೇಳಿದ್ರು, ಎಲ್ಲ ಹೇಳಿದ್ರು. ಪ್ರತಿಯೊಂದು ಟೈಮಲ್ಲೂ ಕೂಡ ಎಲ್ಲೆಲ್ಲಿ ಫೌಲ್ ಆಗ್ತಿದೆ ಎಲ್ಲ ಹೇಳಿದ್ರು. ನಾನು ಉಸ್ತುವಾರಿ, ನಾನು ನೋಡ್ತೀನಿ, ನಾನು ನೋಡ್ಕೋತೀನಿ, ಏನಾದರೂ ಪ್ರಾಬ್ಲಮ್ ಅಂದರೆ ನಾನು ಇರ್ತೀನಿ. ಧನರಾಜು ಡೈರೆಕ್ಟಾಗಿ ಹೇಳ್ದ ನಿನಗೆ, ಸೊ ನಿಮ್ಮದು ಯಾವುದು ಉಸ್ತುವಾರಿ ಕನ್ಫ್ಯೂಷನಲ್ಲಿದ್ದರೆ ನೀವು ಅನ್ನೋ ರೀತಿಯಲ್ಲಿ, ಆ್ಯಂಡ್ ನನ್ನ ಪರ ವಾದ ಮಾಡಿರುವಂಥ ಸರಿ ಇರಲಿಲ್ಲ ಅನ್ನೋ ರೀತಿಯಲ್ಲಿ ಡೈರೆಕ್ಟಾಗಿ ಹೇಳ್ದೆ. ಏನು ಮಾಡಿದೆ ನೀನು? ಏ ನೀನು ಯಾಕೋ ತಲೆ ಕೆಡ್ಸ್ಕೊಂತೀಯ, ನಾನು ಇದ್ದೀನಿ, ನಾನು ಏನೇ ಬಂದರೂ ನಾನು ಮಾತಾಡ್ಕೋತೀನಿ ಅಂತಂದೆ. ಅಲ್ಲೂ ಒಂದು ಮಾತಾಡ್ತೀಯ, ಇಲ್ಲೂ ಒಂದು ಮಾತಾಡ್ತೀಯ. ಇವನೇನು ದೊಡ್ಡ ಸಾಚ ಥರ ಇಲ್ಲಿ ಬಂದು ಬಿಲ್ಡಪ್ ತಗೊಂತಾನೆ ಸುದೀಪ್ ಸರ್ ಮುಂದೆ, ಏನು ತಪ್ಪೇ ಮಾಡಿಲ್ಲ ಅನ್ನೋ ರೀತಿಯಲ್ಲಿ. ಆಮೇಲೆ ಸುದೀಪ್ ಸರ್ ಮುಂದೆ ಹೇಳ್ತಾನೆ, ಸರ್ ಇಲ್ಲಿ ಹೇಳುವಂಥದ್ದು ಅಲ್ಲಿ ಹೇಳಲ್ಲ ಸರ್, ಹಾಗೆ ಸರ್ ಹಿಂಗೆ ಸರ್ ಅಂತ ಮಾತಾಡ್ತಾನೆ. ಆಮೇಲೆ ಎಲ್ಲರೂ ಬಂದು ಏನಕ್ಕೆ ಸುಮ್ಮನೆ ಕಿರ್ಚಾಡ್ತಾರೆ ಅಂತ ಸುದೀಪ್ ಸರ್ ಕೂಡ ಹೇಳಿದ್ರು. ನಾನು ಹೇಳೋಂಥದ್ದು ಕಿರ್ಚಾಡಿಲ್ಲ ಅಂತಂದರೆ ಅವನು, ಸೊ ಅವ್ನು ಡಿಸಿಷನ್ ಕರೆಕ್ಟಾಗಿ ತೊಗೊಳೋದೆಲ್ಲ, ಅವ್ನು ಫಸ್ಟ್ ಆಫ್ ಆಲ್ ಪಾರ್ಶಾಲಿಟಿ ಮಾಡಿದ್ದಾನೆ, ಅದು ದೊಡ್ಡದಾಗಿ ನಾನು ಪಾರ್ಶಾಲಿಟಿ ಮಾಡಿಲ್ಲ, ಫೇವರಿಸಮ್ ಮಾಡಿಲ್ಲ ಅಂತ ಹೇಳ್ತಾನೆ. <laughs> ಅದು ನಿಯತ್ತಾಗಿ ಗೊತ್ತಾಗ್ತಿದೆ, ಅದು ಏನು ಗೊತ್ತಾಗ್ತಿಲ್ವಾ? ಆ್ಯಂಡ್ ಭವ್ಯಾಗೂ ಕೇಳುವಂಥದ್ದು, ನೀವು ಅಷ್ಟೊಂದು ಇದ್ದಿದ್ದರೆ ನೀವು ಹೇಳ್ಬೋದಿತ್ತು ಅಂತ ಭವ್ಯ ಕೇಳ್ತಾರೆ. ಆಯ್ತು, ಶುರು ಆಯ್ತಲ್ಲ, ಇನ್ನೇನು ಕಣ್ಣೀರ ಧಾರೆ.
ಹಾಂ, ನನಗೆ 2 ವೀಕಿಂದ ಏನಾಗ್ತಿದೆ ಗೊತ್ತಾಗ್ತಿಲ್ಲ, ನಾನು ಫುಲ್ ಡೌನ್ ಆಗಿ ಹೋಗಿದ್ದೀನಿ. ಇವ್ರು ಡೌನ್ ಆದವ್ರಿಗೆ ಇವ್ರು ತಪ್ಪು ಮಾಡಿದಾಗ ಮಾತ್ರ ಡೌನ್ ಆಗಿರ್ತಾರೆ. ಬೇರೆಯವ್ರಿಗೆ ಹೀಯಾಳಿಸೋವಂಥದ್ದು, ಬೇರೆಯವ್ರಿಗೆ ಹೊಡೆಯೋ ಅಂಥದ್ದು, ಗುದ್ದೋ ಅಂಥದ್ದು. ಸೊ ಇದರಲ್ಲಿ ಡೌಗಳು ಮಾಡ್ತಾರೆ ಅಂತಂದರೆ ಡೌನ್ ಆಗಿದ್ರಂತೆ 2 ವಾರದಿಂದ. ಅಂದರೆ ಸೀಸನ್ ಸ್ಟಾರ್ಟಿಂಗಿಂದ ಇಲ್ಲಿವರೆಗೂ ಕೂಡ ಏನೇನು ತಪ್ಪು ಮಾಡಿಲ್ಲ ನಾನು, ಬಟ್ ಆದರೆ ಒಂದು 2 ವಾರದಿಂದ ಎಲ್ಲ ತಪ್ಪುಗಳು ಆಗ್ತಿದೆ, ಏನಾಗ್ತಿದೆ ಅಂತಲೇ ಗೊತ್ತಾಗ್ತಿಲ್ಲ ಅಂತ ಭವ್ಯ ಡೌನ್ ಮಾಡ್ತಾರೆ. ಲಾಸ್ಟ್ ವೀಕಲ್ಲೂ ಇದೇ ಮಾಡಿದ್ರು, ಏನೋ ರೀಸನ್ ಕೇಳಿದಾಗ ಹೋಗಿ ಕಣ್ಣೀರು ಹಾಕೊಂಡು ಕೂತ್ಕೊಂಡ್ರು, ಅಲ್ಲಿ ಹೋದರು. ಈ ವಾರನೂ ಅದೇನೆ. ಅಂದರೆ ಡೌ ಡೌ ಅಂತ ಹೇಳ್ಬಿಟ್ಟು ಯಾರಿಗೂ ಸಿಕ್ಕೋರಿಗೆ ಹೊಡೆದ್ಬಿಡೋದ ಹಂಗೇನೆ ಡೌನ್ ಆಗಿದ್ದೀನಿ ಅಂತ. ಇದೊಂದು ಹೇಳಿಬಿಟ್ಟು ಸುಮ್ಮನೆ ಎಸ್ಕೇಪ್ ಆಗಲಿಕ್ಕೆ ಅವೆಲ್ಲ ಡ್ರಾಮಾಗಳು. ಹಾಂ, ಏನಂತ ಅರ್ಥ ಆಗ್ತಿಲ್ಲ ನನಗೆ. ಆಮೇಲೆ ಅವ್ನು ರಜತ್ ಗೌತಮಿ ಮಂಜು ಅಂತಂದ್ರು ಎಗ್ರಿ ಎಗ್ರಿ ಹೋಯ್ತಾನೆ ಗುರು. ಅವ್ರೇನೋ ಒಂದು ಚೂರು ಇವನ ಬಗ್ಗೆ ಹೇಳಂಗಿಲ್ಲ, ಇವನು ಮಾತ್ರ ಇಡೀ ಟೀಮ್ನ ಕಟ್ಕೊಂಡು ಅವ್ರಿಗೆ ಹೇಳಿಸುವಂಥದ್ದು ಎಲ್ಲನೂ ಮಾಡ್ಬೋದು. ಹಾಂ, ಅರ್ಥನೇ ಆಗಲಿಲ್ಲ ನನಗೆ. ಇದೆಲ್ಲದ್ರ ಮಧ್ಯೆ ಚೈತ್ರಾಗೆ ಒಂದು ಉತ್ತಮ ಕೊಟ್ಟಿದ್ರ ಬಗ್ಗೆ ಚರ್ಚೆ ನಡೆಯುತ್ತೆ. ಸೊ ನನ್ನ ಪ್ರಕಾರ ಅವ್ರು ಡಿಸರ್ವಿಂಗ್ ಅಲ್ಲ ಗುರು, ಬೇರೆಯವ್ರಿಗೆ ಕೊಡಬೇಕಾಗಿತ್ತು. ಸುಮ್ಮನೆ ಏನೋ ಸಿಂಪತಿ ಇರಲಿ ಅಂತ ಕೊಟ್ಟಿದ್ದಾರೆ ಅಷ್ಟೇ. ಹನುಮಂತಗಂತೂ ಕೊಡೋವಂಥ ಇದಿಲ್ಲ ಅವ್ರಿಗೆ, ಯಾಕಂದರೆ ಇಲ್ಲೆಲ್ಲ ಇದ್ದಾರಲ್ಲ ಸುಮಾರು ಜನ ಕೆಲವರೆಲ್ಲನೂ, ಯಾರು ತ್ರೀ ಗ್ಯಾಂಗ್ ಇದೆಯಲ್ಲ ಇವ್ರದ್ದು, ಅವನಂತೂ ಹನುಮಂತು ಕೊಡಲ್ಲ, ಇನ್ಯಾರು ಕಾಣಿಸ್ಲಿಲ್ಲ ಈ ಕಡೆಗೆ. ಸೊ ಅದಕ್ಕೋಸ್ಕರ ಅವನಿಗೆ ಅವ್ರಿಗೆ ಯಾರು ಚೈತ್ರ ಕೊಟ್ಬಿಟ್ರು. ಆ್ಯಂಡ್ ಇಲ್ಲಿ ಧನರಾಜು, ಗೌತಮಿ ಆ್ಯಂಡ್ ಮಂಜು ಇವ್ರು ಏನೋ ಕೊಟ್ಟರು ಅಂತ ಅರ್ಥ ಆಗಲಿಲ್ಲ ನನಗೆ. ಸಿಂಪತಿಗೋಸ್ಕರ ಕೊಟ್ಟರು ಅಂತ ಅನ್ಕೊತೀನಿ. ಅಲ್ಲಿ ರೀಸನ್ ಕೇಳಿದ್ರೆ ಯಾರ್ಯಾರು ಏನು ಕೊಟ್ಟಿದ್ದಂತ. ಮೋಕ್ಷಿತ ಕೇಳಿದ್ರೆ ಟಾಸ್ಕಿಂದ ಹೊರಗಡೆ ಇದ್ದರೂ ಕೂಡ ಏನೂ ಮಾತಾಡಿಲ್ಲ ಅಂತೆ. ಯಾಕೆ ಮಾತಾಡಿಲ್ಲ? ಹತ್ತಲ್ಲ ಅಲ್ವಾ ಟಾಸ್ಕ್ ಆಡಬೇಕು ಅಂದರೆ ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ, ಹೊರಗಡೆ ಇಡ್ತಾರೆ ಹಂಗೆ ಇಡ್ತಾರೆ ಎಲ್ಲ ಕೂಗಾಡಿದ್ಲು. ಮನೆ ಕೆಲಸ ಎಲ್ಲ ಚೆನ್ನಾಗಿ ಮಾಡ್ತಾರಂತೆ. ಏನು ಗುರು ಇದು, ಅಪ್ಪ ದೇವರೇ. ನಾನು ಅವತ್ತೇ ಹೇಳಿದೆ ಎಪಿಸೋಡ್ ರಿವ್ಯೂವಲ್ಲಿ ಯಾವ ಏನು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಇವ್ರಿಗೆ ಕೊಟ್ಟಿದ್ದಾರೆ ಗುರು ಉತ್ತಮ ಅಂತ ಹೇಳ್ಬಿಟ್ಟು. ಧನರಾಜು ಕೇಳಿದ್ರು ಅವನು ಬ್ಯಾ ಬ್ಯಾ ಅಂತಾನೆ. ಹಾಂ, ಇಲ್ಲಿ ಮಂಜು ಕೇಳ್ತಾರೆ, ನೀ ಎಂದೂ ಇಲ್ಲ ಯಾಕಪ್ಪ ಕಳಪೆಗೆ ಹೋದೆ ಅಂತ. ಇವನೇನು ಹೇಳ್ತಾನೆ, ಕೊಟ್ಟಿರೋಂಥ ಕಳಪೆ ಹೋಗಿದ್ದಕ್ಕೇನು ಬೇಜಾರಿಲ್ಲ, ಕೊಟ್ಟಿರೋ ರೀಸನ್ ಸರಿ ಇಲ್ವಂತೆ. ಎಲ್ಲ ರೀಸನ್ ಕರೆಕ್ಟಾಗೇ ಇದ್ವು. ನೀನು ಯಾವತ್ತು ಗೌತಮಿ ಸಹವಾಸ ಬಿಟ್ಟು ನಿನ್ನ ಪಾಡಿಗೆ ನೀನು ಆಡ್ತೀಯೋ ಸೊ ಅವಾಗ ಉದ್ಧಾರ ಐತೆ, ಬಿಟ್ಟರೆ ಇಲ್ಲ ಅಂತಂದ್ರೆ ಕಷ್ಟ ಇದೆ. ಆಮೇಲೆ ಅಲ್ಲಿ VT ಕೂಡ ಪ್ಲೇ ಮಾಡ್ತಾರೆ ಯಾರು ಇವರಿಬ್ಬರದು ಗೆಳೆಯ ಗೆಳತಿದು. ಸೊ ಅವ್ರು ಏನು ಹೇಳ್ಕೊಂಡಿದ್ರಲ್ಲ, ಗೆಳೆತನ ಕಟ್ ಮಾಡ್ತೀನಿ, ಇವರು ಗೆಳೆತನ ಕಟ್ ಮಾಡ್ತೀನಿ ಅಂತ, ಅದು ಕಟ್ ಆಗಿಲ್ಲ. ಮತ್ತು ತಿರ್ಗಾ ಜಾಯಿಂಟಲ್ಲೇ ಓಡ್ತೈತೆ. ಅದ್ರ ಬಗ್ಗೆ ಕೇಳಿದ್ರೆ ಸೊ ಅದು ಇದು ರೀಸನ್ ಹೇಳ್ತಾರೆ. ಗೌತಮಿ ಅಂತೂ ಇವಾಗ ಇತ್ತೀಚಿನ ಕೆಲವು ದಿನಗಳಲ್ಲಿ ಫಸ್ಟ್ ಅವ್ರ ರೀಸನ್ಗಳು ಕರೆಕ್ಟಾಗಿ ಇರ್ತಿತ್ತು, ಬಟ್ ಇವಾಗ ಇವಾಗ ಅವರು ಕೂಡ ಒಂದು ರೀತಿಯಲ್ಲಿ ಅಲ್ಲಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದ್ರ ಮಧ್ಯೆ ಸೊ ಇಲ್ಲಿ ಕೆಲವು ವಿಚಾರಗಳ ಆದಮೇಲೆ ಸ್ವಲ್ಪ ಅವರು ಎಷ್ಟು ಹೇಳ್ತಾರೆ ಸುದೀಪ್ ಸರ್ ಹೇಳ್ತಾರೆ, ಬಟ್ ಅದಾದಮೇಲೆ ಮಂಜು ಕೇಳಿಲ್ಲ ಅಂದರೆ ಇನ್ನೇನು ಮಾಡೋಕ್ಕಾಗತ್ತೆ. ಸೊ ಇದಾದ ನೆಕ್ಸ್ಟ್ ಹೇಳುವಂಥದ್ದಲ್ಲಿ ಇವರು ಭವ್ಯ ಅವ್ರು ಸೇಫ್ ಮಾಡ್ತಾರೆ ಅವ್ರಿಗೆ. ಸೊ ಭವ್ಯ ಅವರು ಸೇಫ್ ಮಾಡಿದ್ದಾದಮೇಲೆ ಸೊ ಅಲ್ಲಿ ಕೆಲವೊಂದು ಮಿಸ್ಟೇಕ್ಸ್ ಮಾಡ್ತೀನಿ ಅಂತ ನನಗೆ ಗೊತ್ತಿರಲಿಲ್ಲ ಸರ್, ಹಾಗೆ ಹೀಗೆ ಕೆಲವೊಂದೆಲ್ಲ ರೀಸನ್ಗಳು ಕೊಡ್ತಾರೆ. ಅಮ್ಮ ತಾಯಿ ಸೇವ್ ಆಗಿದೆಯಾ, ಫಸ್ಟು ಕಂಗ್ರೆಸ್ ಹೇಳು ಅಂತ ಹೇಳ್ಬಿಟ್ಟು ಹೇಳಿ ಸುಮ್ಮನೆ ಕೂರಿಸ್ತಾರೆ.
ಇದಾದಮೇಲೆ ಬರುತ್ತೆ ನೋಡಿ ಮೇನ್ ಮ್ಯಾಟರ್. ಸೊ ಹನುಮಂತನಿಗೆ ಹೊಡೆದಿರುವಂಥ ಮ್ಯಾಟರ್ನ ಅಥವಾ ಆ VT ಏನಿದೆ ಅದನ್ನು ಪ್ಲೇ ಮಾಡಿಸ್ತಾರೆ. ಸೊ ಪ್ಲೇ ಮಾಡಿಸೋ ಟೈಮಲ್ಲಿ ಅಲ್ಲಿ ಭವ್ಯ ಅವ್ರು ನಗಾಡ್ತಿರ್ತಾರೆ. ಓಕೆ, ಸೊ ಅದನ್ನು ಏನೋ ಮೇ ಬಿ ಕಾಮಿಡಿಯಾಗಿ ತೊಗೊಬೋದೇನೋ ಅಂತ ಕೇಳ್ತಾರೆ. ಬಟ್ ಸುದೀಪ್ ಸರ್ ಹೇಳುವಂಥದ್ದು, ಸೊ ಆ ಜಾಗದಲ್ಲಿ ಏನಾದರೂ ಬೇರೆಯವರು ಇದ್ದಿದ್ದಿದ್ರೆ ನೀವು ಆಚೆ ಇಡ್ತಿದ್ರಿ ಅಂತ ಹೇಳ್ತಾರೆ. ಇದೇ ವಿಷಯನ ನಾನು ಪದೇ ಪದೇ ಹನುಮಂತನ ವಿಷಯದಲ್ಲಿ ಹೇಳಿದ್ದೀನಿ. ಓಕೆ, ಪದೇ ಪದೇ ಹೇಳಿದ್ದೀನಿ. ಜೊತೆಗೆ ಸೀಸನ್ 5ದು ಎಕ್ಸಾಂಪಲ್ ಕೊಟ್ಟು ಕೂಡ ಹೇಳಿದ್ದೀನಿ. ಹನುಮಂತನ ಜಾಗದಲ್ಲಿ ಬೇರೆ ಯಾರೇ ಆಗಿದ್ರೂ ಕೂಡ ಭವ್ಯ ಹೊಡಿತಿದ್ರ, ಒಂದು ವೇಳೆ ಹೊಡೆದಿದ್ರೆ ಅವರು ಮನೆ ಒಳಗಡೆಗೆ ಇರೋಕ್ಕೆ ಬಿಡ್ತಿದ್ರ ಅಥವಾ ಅವ್ರು ಬಿಟ್ಟರು ಬಿಗ್ ಬಾಸ್ ಅವ್ರು ಬಿಡ್ತಿದ್ರ ಅಂತ ಕೇಳಿದ್ದೀನಿ ನಾನು. ಆ್ಯಂಡ್ ಅದನ್ನೇ ಇವತ್ತು ಸುದೀಪ್ ಸರ್ ಕೇಳ್ತಾರೆ. ಆ್ಯಂಡ್ ನನಗೆ ಒಂದು ಆಶ್ಚರ್ಯ ಆಗಿದ್ದೇನು ಅಂತಂದರೆ, ಸುದೀಪ್ ಸರ್ಗೆ ಗೊತ್ತಿಲ್ಲ ಏನಕ್ಕೆ ಮನೆ ಒಳಗಡೆ ಇದ್ದಾರೆ ಇನ್ನೂ ಭವ್ಯ ಅಂತ. ಆ್ಯಂಡ್ ಸುದೀಪ್ ಸರು ಬಿಗ್ ಬಾಸ್ ಹತ್ರ ರಿಕ್ವೆಸ್ಟ್ ಮಾಡ್ಕೊತವ್ರೆ, ಇನ್ನು ಮುಂದೆ ಟಾಸ್ಕ್ ಮಧ್ಯೆ ಇನ್ನೊಂದು ಸರಿ ಯಾರಾದರೂ ಕೈ ಎತ್ತಿದ್ರೆ, ಕೈ ಎತ್ತಿ ಹೊಡೆದ್ರೆ ಅವರನ್ನು ಆಚೆ ಕಳಿಸಿ ಅಂತ ಮನವಿ ಮಾಡ್ತೀನಿ ಅಂತ ಹೇಳ್ತಾರೆ ಬಿಗ್ ಬಾಸ್ ಹತ್ರ. ಅಂದರೆ ಸುದೀಪ್ ಸರ್ಗೆ ಯಾಕೆ ಇವ್ರನ್ನ ಮನೆಯೊಳಗೆ ಇದ್ದಾರೆ ಅಂತ ಅರ್ಥ ಆಗ್ತಿಲ್ಲ ಅವ್ರಿಗೆ. ಆ್ಯಂಡ್ ಕ್ಲಿಯರಾಗಿ ಹೇಳ್ತಾರೆ ಅಲ್ಲಿ, ಬಿಗ್ ಬಾಸ್ ಯಾಕೆ ಬಿಟ್ಟರು ಗೊತ್ತಿಲ್ಲ ಅಂತ ಹೇಳ್ತಾರೆ. ಅಂದರೆ ಇದು ಬಿಗ್ ಬಾಸ್ ಡಿಸಿಷನ್. ಅಂದರೆ ಇಲ್ಲಿ ಸುದೀಪ್ ಸರ್ ಮಾತಿಗೆ ಬೆಲೆ ಇಲ್ಲ ಅಂತ ಅನಿಸುತ್ತೆ. ಅಟ್ಲೀಸ್ಟ್ ಅವ್ರು ಹೇಳ್ಬೋದಿತ್ತು ಕಳಿಸಿ ಅಂತ. ಮೇ ಬಿ ಕೇಳಿದ್ರೂ ಕಳಿಸಿಲ್ವೇನೋ ಗೊತ್ತಿಲ್ಲ ನನಗೆ, ಅಥವಾ ನನಗೆ ಯಾಕೆ ಇದು ಲಾಸ್ಟ್ ಸೀಸನ್ನು ಅಂತ ಸುಮ್ಮನಾಗಿದ್ರೆ ಏನೋ ಗೊತ್ತಿಲ್ಲ ನನಗೆ. <laughs> ನಾನು ಅದೇ ಹೇಳಿರುವಂಥದ್ದು, ಅಲ್ಲಿ ಮಂಜು ಇದ್ದಿದ್ರೆ, ಚೈತ್ರ ಇದ್ದಿದ್ದಿದ್ರೆ, ಅಥವಾ ಜಗದೀಶ ಇದ್ದಿದ್ದಿದ್ರೆ ಭವ್ಯ ಮನೆ ಒಳಗಡೆ ಇರ್ತಿದ್ರ? ಸಾಧ್ಯನೇ ಇಲ್ಲ. ಆ್ಯಂಡ್ ಬಿಗ್ ಬಾಸ್ ಏನಕ್ಕೆ ಈ ಥರ ಪಾರ್ಶಾಲಿಟಿಗಳು ಮಾಡುವಂಥದ್ದು? ಅಟ್ಲೀಸ್ಟ್ ಅಂದರೆ ಅವನೇನು ಅವಾಗ ಹೇಳಿದ್ನಲ್ಲ ನಿಮಗೆ, ಇಲ್ಲಿ ಸೈಲೆಂಟ್ ಇರುವಂಥವ್ರಿಗೆ, ಅಮಾಯಕರಿಗೆ, ಬಡವ್ರಿಗೆ, ದುಡ್ಡು ಅದನ್ನ ಹೇಳ್ತೀನಲ್ಲ ಹೊರಗಡೆಗೆ, ಈ ಕೆಲವು ದೊಡ್ಡವರ ಒಂದು ದೌಲತ್ತಿಗೆ ಕೆಳಗಡೆ ಇರುವಂಥವ್ರಿಗೆ ಅವರು ಪ್ರಶ್ನೆ ಮಾಡಿಲ್ಲ ಅಂತಂದರೆ ನ್ಯಾಯ ಸಿಗಲ್ಲ. ಹಾಗೆ ಆಗಿರೋದಲ್ಲಿ ಹನುಮಂತ ಇರೋದಕ್ಕೋಸ್ಕರ ಬಚಾವಾಗಿದ್ದಲ್ಲಿ ಸುದೀಪ್ ಸರ್ ಬಳಸಿರುವಂಥ ಮಾತಿದು. ಆ ಜಾಗದಲ್ಲಿ ಹನುಮಂತ ಇರೋದಕ್ಕೋಸ್ಕರ ಬಚಾವಾಗಿದ್ದು ಇದಾರು ಭವ್ಯ ಅವರು, ಇಲ್ಲ ಅಂತಂದರೆ ಆಚೆ ಇರೋರು. ಆ್ಯಂಡ್ ಬಿಗ್ ಬಾಸ್ ತುಕಾಲಿ ಆಟಗಳೆಲ್ಲ ಏನಕ್ಕೆ ಆಡಿಸ್ತೀರಾ? ಹಾಂ, ಅವ್ನು ಸೈಲೆಂಟ್ ಆಗಿದ್ದಾನೆ ಅಂತ ಹೇಳ್ಬಿಟ್ಟು ಅವ್ನಿಗೇನು ಮಾತಾಡ್ಸ್ಲಿಲ್ವ? ಅಟ್ಲೀಸ್ಟ್ ಬಂದು ಕಾನ್ಫರೆನ್ಸ್ ರೂಮ್ಗೆ ಕರೆಸ್ಬಿಟ್ಟು ಇಬ್ಬರು ಮಾತಾಡ್ಸ್ಬೇಕಿತ್ತು ಸಪ್ರೇಟಾಗಿ. ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ಹಾಂ, ಕಚಡ ನನ್ನ ಮಕ್ಕಳು ಅಂತಂದು ಕೇಳಲ್ಲ ನ್ಯಾಯ ಅಂತ ಹೇಳ್ಬಿಟ್ಟು ಸೈಲೆಂಟ್ ಆಗಿದ್ಬಿಡೋದಾ ತುಕಾಲಿ ನನ್ನ ಮಕ್ಕಳು ಅಂತಂದು? ನನಗೆ ಎಷ್ಟು ಕೋಪ ಬರ್ತಿದೆ ಅಂತಂದರೆ, ಚಿಕ್ಕ ಮ್ಯಾಟ್ರ್ ಅಂತ ಅನಿಸ್ತಿರ್ಬೋದು ನಿಮಗೆ, ಬಟ್ ಚಿಕ್ಕ ಮ್ಯಾಟ್ರ್ ಅಲ್ಲ ಅದು. ಅದೇನು ಸುಮ್ಮನೆ ಮಾಮೂಲಿಯಾಗಿ ಹೊಡೆದಿರೋವಂಥದ್ದು ಅದು. ಕೆಟ್ಟ ದರಿದ್ರ ನನ್ನ ಮಕ್ಕಳು ಬಿಗ್ ಬಾಸ್ ಅವರು. ನಾನು ಅಂದ್ಕೊಂಡಿದ್ದೆ ಅಟ್ಲೀಸ್ಟ್ ಏನೋ ಒಂದು ಸ್ವಲ್ಪ ಜೋರಾಗಿ ಮಾಡ್ಬೋದು ಅಂತ. ಆ್ಯಂಡ್ ಸುದೀಪ್ ಅವರೇ ಒಂದು ರೀತಿಯಲ್ಲಿ ಬಿಗ್ ಬಾಸ್ ಮೇಲೆ ಎತ್ತ ಹಾಕ್ತವ್ರೆ, ಯಾಕೆ ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು.
ಯಾಕೆ ಬಿಟ್ಟರು? ಕಲರ್ಸ್ ಕನ್ನಡದಲ್ಲಿ ಕೆಲಸ ಮಾಡಿದ್ದಾರೆ, ಈ ಒಂದು ಚಿಕ್ಕ ಮ್ಯಾಟ್ರಿಗೆ ಮನೆ ಕಳಿಸಿದ್ರೆ ಬಿಗ್ ಬಾಸ್ ಜರ್ನಿ ಹಾಳಾಗುತ್ತೆ ಅಂತ ಅನ್ನೋದಕ್ಕೋಸ್ಕರನ? ಅಷ್ಟು ಒಂದು ಪ್ರಜ್ಞೆ ಇದ್ದಿದ್ದಿದ್ರೆ ಕೈ ಮಾಡೋಕ್ಕಿಂತ ಮುಂಚೆ ಪ್ರಜ್ಞೆ ಇರಬೇಕಿತ್ತು ಅವ್ರಿಗೆ. ಅದೇ ಜಾಗದಲ್ಲಿ ರಜತ್ ತ್ರಿವಿಕ್ರಮ್ ಇದ್ದಿದ್ರೆ ಅವು ಕೈ ಎತ್ತಿದ್ಲ ಅವರು? ಎತ್ತಿದ್ರಾ? ಆ ಮನೆ ಒಳಗಡೆಗೆ ತ್ರಿವಿಕ್ರಮ್ ಎದುರುಗಡೆಗೆ ಹೆಂಗೆ ಮಾತಾಡ್ತಾರೆ, ಬೇರೆಯವ್ರ ಜೊತೆಗೆ ಹೆಂಗೆ ಮಾತಾಡ್ತಾರೆ ಅನ್ನೋದು ಗೊತ್ತಿದೆ ತಾನೆ? ಅದು ಸುದೀಪ್ ಸರ್ ಹೇಳಿದ್ರು, ತ್ರಿವಿಕ್ರಮ್ ಜೊತೆಗೆ ಹೆಂಗೆ ಮಾತಾಡ್ತೀರಾ, ಬೇರೆಯವ್ರ ಜೊತೆಗೆ ಹೆಂಗೆ ಮಾತಾಡ್ತೀರಾ, ಬರೀ ದುರಹಂಕಾರದ ಮಾತುಗಳು. ನಾನಿಲ್ಲಿ ಬೈಯೋದ್ರಲ್ಲಿ ಅರ್ಥನೇ ಇಲ್ಲ ಈ ಒಂದು ಮ್ಯಾಟ್ರಲ್ಲಿ. ಆ ಬಿಗ್ ಬಾಸ್ ನಂಗೆ ಬರ್ತದೆ ಸರಿಯಾಗಿ ಬಾಯಿಗೆ ಕೆಟ್ಟ ಕೆಟ್ಟ ಪದಗಳು. ಪಾರ್ಶಾಲಿಟಿ, ಅಮಾಯಕರನ್ನ ಕರ್ಕೊಂಬಂದು ಇಲ್ಲಿ ಹೊಡೆಸ್ತೀರಾ ಹಲ್ಕ ನನ್ನ ಮಕ್ಕಳು ಅಂತಂದು. ಅಟ್ಲೀಸ್ಟ್ ಒಂದು ಪನಿಷ್ಮೆಂಟ್ ಗುರು, ಅಟ್ಲೀಸ್ಟ್ ಕರೆದ್ಬಿಟ್ಟು ಮಾತುಕತೆ ಎಂಥದ್ದು ಇಲ್ಲ. ನಾಚಿಕೆಗೇಡು ಇಂಥ ದರಿದ್ರ ಶೋಗಳು ನಮಗೆ. ಅಮಾಯಕರು ತಂದು ಹೊಡೆಸ್ತಾರೆ ಬೋಳಿ ಮಕ್ಕಳು. ನನಗೆ ಅನಿಸಿರೋದನ್ನ ಹಂಚ್ಕೊಂಡಿದ್ದೀನಿ. ಪ್ರತಿ ಎಪಿಸೋಡಲ್ಲಿ ನಾನು ಏನೇನು, ಪ್ರತಿ ಎಪಿಸೋಡ್ ರಿವ್ಯೂವಲ್ಲಿ ನಾನು ಏನೇನು ಮಾತಾಡಿದ್ದೀನಿ ಎಲ್ಲನೂ ಕೂಡ ಅದೇ ಒಂದು ವಿಷಯಗಳು ಅಲ್ಲಿ ಮಾತಾಡಿದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇನ್ನೊಂದು ವಿಚಾರ ಏನಂತಂದರೆ, ಸೊ ನಿಮಗೆ ನನ್ನ ಒಂದು ರಿವ್ಯೂಗಳು ಹಾನೆಸ್ಟ್ ಆಗಿದ್ದರೆ ಮಾತ್ರ ವಿಡಿಯೋ ಲೈಕ್ ಮಾಡಿ ಅಥವಾ ಇದು ಮಾಡಿ. ಆಮೇಲೆ ನಾನು ಹೇಳುವಂಥದ್ದು, ಕೆಲವು PRಗಳಿದ್ದಾರೆ, ಇದೇ ಭವ್ಯ, ಇದೇ ತ್ರಿವಿಕ್ರಮು, ಇದೇ ಮೋಕ್ಷಿತ ಅವ್ರು. ಇವತ್ತು ಓಪನ್ ಆಗಿ ಹೇಳ್ತಾ ಇದ್ದೀನಿ, ಈ 3 ಜನ PRಗಳಿದ್ದಾರಲ್ಲ, ಹೆಂಗೆ ಅಂತಂದರೆ, ಈ ಇವಾಗ ಎಕ್ಸಾಂಪಲ್ ಭವ್ಯದ ಹೇಳ್ತೀನಿ. ಭವ್ಯ ಅವ್ರಿಗೆ ಕ್ಲಾಸ್ ತೊಗೊಂಡಿದ್ದಕ್ಕೇ ಸಾಯ್ತವ್ರೆ ಸೋಷಿಯಲ್ ಮೀಡಿಯಾದಲ್ಲಿ, ಟ್ವಿಟರಲ್ಲಿ, ಅಲ್ಲಿ ಇಲ್ಲಿ ಸಾಯ್ತವ್ರೆ, ಟಾರ್ಗೆಟ್ ಮಾಡ್ತವ್ರೆ, ಅದು ಇದು ಪುಂಗ್ತವ್ರೆ. ಆದರೆ ಅದೇ ಹನುಮಂತನ ಹೊಡೆದಾಗ ಒಂದೇ ಒಂದು ಪೋಸ್ಟ್ ಬರಲಿಲ್ಲ ಇವ್ರ ಯೋಗ್ಯತೆಗೆ, ಗುಬಾಲ್ಡನ್ ಮಕ್ಕಳು ಅಂತಂದು. ಎಲ್ಲ ಎಲ್ಲ ತಮ್ಮ ತಮ್ಮ ಕಂಟೆಸ್ಟೆಂಟ್ಗಳಿಗೆ ಸೇಫ್ ಮಾಡಲಿಕ್ಕೋಸ್ಕರ ಪೇಡಾಗಿ ಪೋಸ್ಟ್ ಮಾಡೋ PR ನನ್ನ ಮಕ್ಕಳು ಇವರೆಲ್ಲನೂ. ನಾಚಿಕೆ ಆಗೋದಿಲ್ವ ನಿಮಗೆಲ್ಲನೂ? ಹಾಂ, ನಿಮ್ಮ ಕಂಟೆಸ್ಟೆಂಟ್ಗಾದರೆ ನೋವು, ಬೇರೆಯವ್ರಿಗೆ ಹೊಡೆದ್ರೆ ಅದನ್ನು ಮನ ಮರ್ಯಾದೆ ಇರಲ್ವ ಅವ್ರಿಗೆ? ಅದೇ ಇವ್ರಿಗೆ ಹೊಡೆದಿದ್ರೆ ನೀವು ಸುಮ್ಮನೆ ಇರ್ತಿದ್ರಾ? ಇದನ್ನೆಲ್ಲ ನೋಡ್ತಾಯಿದ್ರೆ ನನಗೆ ನಿಜವಾಗ್ಲೂ ಬೇಜಾರಾಗುತ್ತೆ. ಓಕೆ, ನನಗೆ ಅನಿಸಿರೋದನ್ನ ಹಂಚ್ಕೊಂಡಿದ್ದೀನಿ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಯ್. ಇಷ್ಟೆಲ್ಲ ಮಾತಾಡಿದ ಮೇಲೆ ನಾನು ಇವಾಗ ಹೇಳ್ಬೋದಾ, ನನಗೂ ಒಂದು ಯಾಕೋ 2 ದಿವಸದಿಂದ ತಲೆ ಸರಿ ಇಲ್ಲ, ನಾನು ಏನೇನೋ ಮಾತಾಡಿಬಿಟ್ಟೆ ಅಂತ ಹೇಳ್ಬಿಟ್ಟು ಸೈಲೆಂಟ್ ಆಗ್ಬೋದಾ? ಗೊತ್ತಿಲ್ಲಪ್ಪ. ಬಾಯ್.